ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸ್. ನಾನು shashidhar bhat. ಇವತ್ತು ಕೂಡ ಮೂರು ಪ್ರಮುಖ ಸುದ್ದಿಗಳನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಸುದ್ದಿಯ ಜೊತೆಗೆ ನಾನು ಅದರ ಜೊತೆ ವಿಶ್ಲೇಷಣೆ ಇರುತ್ತೆ. ಮೊದಲ ಸುದ್ದಿ ಭಾರತೀಯ ಜನತಾ ಪಕ್ಷದ ಆಂತರಿಕ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು. ಹಾಗೆಯೇ ಅರುಣ್ ಸಿಂಗ್ ಹೇಳಿಕೆ ಏನಿದೆ, ಇನ್ನು 2 ವರ್ಷಗಳ ಕಾಲ ಯಡಿಯೂರಪ್ಪ ಅವರೇ ಮುಖ್ಯಮಂತ್ರಿ ಮುಂದುವರಿತಾರೆ ಅನ್ನುವ ಹೇಳಿಕೆ, ಇದರ ಪರಿಣಾಮಗಳು BJP ಒಳಗಡೆ ಇದಕ್ಕೆ ಸಂಬಂಧ ಏನಾಗುತ್ತೆ ಅನ್ನೋದು ಮೊದಲ ಸುದ್ದಿ. ಹಾಗೆಯೇ ಎರಡನೇ ಸುದ್ದಿ ನಿನ್ನೆ ನಿಮಗೆ ಗೊತ್ತು, ನಾನು ಅದರ ಬಗ್ಗೆ ಚರ್ಚೆ ಮಾಡಿದ್ದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಮೋದಿ ಅವರ ನಡುವೆ, ಪ್ರಧಾನಿ ನರೇಂದ್ರ ಮೋದಿ ಅವರ ನಡುವೆ ಒಂದು ಸಭೆ ನಡೀತು. ಈ ಸಭೆಯ ಪರಿಣಾಮವಾಗಿ ಒಂದು ಉತ್ತರ ಪ್ರದೇಶದ ಸಚಿವ ಸಂಪುಟದ ವಿಸ್ತರಣೆ ಆಗುತ್ತೆ ಅನ್ನುವ ಮಾತು ಕೇಳಿಬಂದಿದ್ದು. ಆದರೆ ಇವತ್ತಿನ ಮಾಹಿತಿ ಪ್ರಕಾರ ನಿನ್ನಿನ ಸಭೆ ಏನಿದೆ ಅದು ನಿರೀಕ್ಷಿತ ಫಲವನ್ನು ಕೊಟ್ಟಿಲ್ಲ. ಮೋದಿ ಮತ್ತು ಯೋಗಿಯ ನಡುವಿನ ಭಿನ್ನಾಭಿಪ್ರಾಯ ಏನಿದೆ ಅದನ್ನು ಸಂಪೂರ್ಣವಾಗಿ ಬಗೆಹರದಿಲ್ಲ ಅನ್ನೋದು ಎರಡನೇ ಸುದ್ದಿ. ಮೂರನೇದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು. ಕೊರೋನಾ ಹಲವು ಜನರ ಬದುಕನ್ನು ಕಸಿದುಕೊಂಡಿದೆ. ಅದರಂತೆ ಬೆಂಗಳೂರಿನ ವೇಶ್ಯೆಯರು, ಇವತ್ತಿನ ಒಂದು ವರದಿಯ ಪ್ರಕಾರ ನೋಡ್ತಾ ಇದ್ದೆ, ಬೆಂಗಳೂರಿನ ವೇಶ್ಯೆಯರು ಬೀದಿಗೆ ಬಿದ್ದಿದ್ದಾರೆ. ಎಲ್ಲರಿಗೂ ಪ್ಯಾಕೇಜ್ ಇದೆ, ವೇಶ್ಯೆಯವರಿಗೆ ಪ್ಯಾಕೇಜ್ ಇಲ್ಲ. ಯಾಕೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ. ಈ ಮೂರು ವಿಚಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ಇವತ್ತು ಮಾತಾಡ್ತೀನಿ. ಮೊದಲನೇ ವಿಚಾರ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಭಾರತೀಯ ಜನತಾ ಪಕ್ಷದಲ್ಲಿ ಏನು ಯಡಿಯೂರಪ್ಪನವರ ಬದಲಾವಣೆಯ ಒತ್ತಡ ಏನಿದೆ, ಆ ಒತ್ತಡ ಇನ್ನೂ ಕಡಿಮೆ ಆಗಿಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಆದರೆ ಅರುಣ್ ಸಿಂಗ್ ಮೊನ್ನೆ ನೀಡಿರುವ ಹೇಳಿಕೆ ಏನಿದೆ, ಇನ್ನೂ 2 ವರ್ಷಗಳ ಕಾಲ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಅನ್ನುವ ಹೇಳಿಕೆ. ಈ ಹೇಳಿಕೆ BJPಯ ಒಳಗೆ ಹಲವು ರೀತಿಯ ಪರಿಣಾಮವನ್ನು ಉಂಟು ಮಾಡಿದೆ. ಈ ಹೇಳಿಕೆಯನ್ನು ಪ್ರಮುಖವಾಗಿ ಪ್ರಸ್ತಾಪಿಸಿರುವ ಮುಖ್ಯಮಂತ್ರಿ BS Yediyurappa ಹೊಸ ಉಮೇದಿನಿಂದ ನಿನ್ನೆ ಮಾತನಾಡಿದ್ದಾರೆ. ಎಸ್, ಇನ್ನು 2 ವರ್ಷ ನಾನೇ ಮುಖ್ಯಮಂತ್ರಿ, ಜವಾಬ್ದಾರಿಯಿಂದ ಕೆಲಸ ಮಾಡ್ತೀನಿ ಅಂತ ಅರುಣ್ ಸಿಂಗ್ ಅವರಿಗೆ ಶಾಬಾಸ್ಗಿರಿ ಕೊಟ್ಟಿದ್ದಾರೆ. ಅದರಂತೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಾನು ಅದರಂತೆ ನಡ್ಕೋತೀನಿ ಅಂತ ಹೇಳಿದ್ದಾರೆ. ಅದರ ಪರಿಸ್ಥಿತಿ ಅಷ್ಟು ಸರಳವಾಗಿಲ್ಲ. ಅರುಣ್ ಸಿಂಗ್ ಹೇಳಿಕೆ ಏನಿದೆ, ಈ ಹೇಳಿಕೆಯ ಬಗ್ಗೆ ರಾಜ್ಯ BJPಯ ಒಳಗಡೆ ಒಂದು ರೀತಿಯ ಅಸಮಾಧಾನ ಪ್ರಾರಂಭ ಆಗಿದೆ. ಈ ರೀತಿ ಹೇಳಿಕೆ ನೀಡಿದ್ದು ಸರಿನಾ ಅನ್ನುವ ಪ್ರಶ್ನೆ ಒಂದು ಕಡೆ. ಎರಡನೇದಾಗಿ, ಇವರು ಯಾಕೆ ಸಂಪೂರ್ಣವಾಗಿ ಯಡಿಯೂರಪ್ಪನ ಪರ ಯಾಕೆ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಕೂಡ BJP ಒಳಗಡೆ ಒಂದು ಮಾತು, ಒಂದು ಚರ್ಚೆ ನಡೀತಾ ಇದೆ. ಸೊ ಬಹಿರಂಗವಾಗಿ ನಡೆಯೋದೇ ಬೇರೆ, ಆಂತರಿಕವಾಗಿ ನಡೆಯೋದೇ ಬೇರೆ. ಇವತ್ತು ಕೇಂದ್ರ ಸಚಿವ ಸದಾನಂದ ಗೌಡರು ಒಂದು ಹೇಳಿಕೆ ಕೊಟ್ಟರು. ಎಸ್, ಅರುಣ್ ಸಿಂಗ್ ಹೇಳಿದ್ದಾರೆ, ನಾವು ಅದಕ್ಕೆಲ್ಲ ಬದ್ಧರಾಗಿರ್ತೀವಿ, ಪಕ್ಷದ ವರಿಷ್ಠರು ಏನು ಹೇಳ್ತಾರೋ ಹಾಗೆ ಮಾಡ್ತೀವಿ ಅಂತ. ಅದು ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಹಾಗೆ ಹೇಳಿದ್ರೆ ಬೇರೆ ದಾರಿ ಇಲ್ಲ ಸದಾನಂದ ಗೌಡರು. ಸದಾನಂದ ಗೌಡರು ಕೂಡ ಇಲ್ಲ, ನಾನು ವರಿಷ್ಠರು ಹೇಳ್ದಂಗೆ ಮಾಡಲ್ಲ ಅಂತ ಹೇಳೋಕ್ಕಾಗತ್ತೇನ್ರಿ? ವರಿಷ್ಠರು ಹೇಳ್ದಂಗೆ ಮಾಡ್ತಾರೆ ಅಂತ ಹೇಳಬೇಕು, ಅದು ಹೇಳಿದರು. ಆದರೆ ಈ ಒಂದು BJP ವಿರೋಧಿಗಳೇನಿದ್ದಾರೆ ಅವರು ಇನ್ನೊಂದು ಪಟ್ಟನ್ನು ಹಾಕಿದ್ದಾರೆ. ಅದು ಯಾವುದು? ಏನು 16, 17ನೇ ತಾರೀಕೇನು ಅರುಣ್ ಸಿಂಗ್ ಬರ್ತಾರೆ, ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆಯುವುದಕ್ಕೆ ವ್ಯವಸ್ಥೆ ಆಗಬೇಕು ಅನ್ನುವುದು ಅವರ ಒತ್ತಾಯ ಆಗಿದೆ. ಇದಕ್ಕೆ BJPಯ ಒಳಗಡೆ ಭಾಳ ಒತ್ತಡ ಇರ್ತಾ ಇದೆ, ಹಾಗೆ ಹೈಕಮಾಂಡ್ನಲ್ಲೂ ಕೂಡ. ಅದರ ಜೊತೆಗೆ ಇನ್ನೂ ಕೆಲವರು ಈ BJPಯಲ್ಲಿ ಇರುವ ಯಡಿಯೂರಪ್ಪನವರ ವಿರೋಧಿಗಳು, ಅವರಿಗೆ ಅರುಣ್ ಸಿಂಗ್ ಅವರ ಮೇಲೆ ಸಿಟ್ಟು ಬಂದಿದೆ, ಬೇಜಾರಾಗಿದೆ. ಇವರು ಯಾಕೆ ಯಡಿಯೂರಪ್ಪನ ಪರವಾಗಿ ಈ ರೀತಿ ಬ್ಯಾಟಿಂಗ್ ಬೀಸ್ತಾರೆ, ಒಬ್ಬ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ ಅನ್ನುವ ಅಸಮಾಧಾನ ಒಳಗಡೆ ಕಾಣ್ತಾ ಇದೆ. ಈ ಅಸಮಾಧಾನವನ್ನು ಪಕ್ಷದ ವರಿಷ್ಠರಿಗೂ ಕೂಡ ತಲುಪಿಸಲಾಗಿದೆ ಅನ್ನುವ ವರದಿ ಇದೆ. ಪ್ರಾಯಶಃ ಇದು ಹೊಸತಲ್ಲ, ನಿಮಗೆ ಗೊತ್ತಿರ್ಬೋದು. ಈ ಹಿಂದೆ BJP ಕರ್ನಾಟಕದ ಉಸ್ತುವಾರಿಯಾಗಿದ್ದ ಮುರಳೀಧರ್ ರಾವ್ ಮೇಲೆ ಕೂಡ ಇದೇ ಆರೋಪ ಇತ್ತು. ನಂತರ ಹಲವರ ಪ್ರಯತ್ನದ ಫಲವಾಗಿ ಮುರಳೀಧರ್ ರಾವ್ ಹೋದರು, ಅರುಣ್ ಸಿಂಗ್ ಬಂದರು. ಈ ಅರುಣ್ ಸಿಂಗ್ ಇನ್ನೂ ಕೂಡ ಭಾರಿ ಜೋರಾಗಿ ಯಡಿಯೂರಪ್ಪನವರ ಪರವಾಗಿ ಬ್ಯಾಟ್ ಮಾಡ್ತಿದ್ದಾರೆ. ಆದರೆ ಇದು ಎಲ್ಲ ಹೇಳಿದಷ್ಟು ಸುಲಭವಾಗಿಲ್ಲ. ಏನು 16, 17ಕ್ಕೆ ಬಂದಂಥ ಸಂದರ್ಭದಲ್ಲಿ BJPಯ ಒಳಗಿನ ಹಲವು ನಾಯಕರ ಜೊತೆ ಅರುಣ್ ಸಿಂಗ್ ಮಾತುಕತೆ ನಡೆಸಲಿದ್ದಾರೆ. ಆದರೆ ಇದು ಅಷ್ಟು ಸುಲಭವಾದದ್ದಲ್ಲ, ಇದು ಬಗೆಹರಿಯುವ ರೀತಿ ಕಾಣ್ತಾ ಇಲ್ಲ. ಇದು ಇವ್ರ ಮುಂದಿರುವ ಬಹುದೊಡ್ಡ ಚಾಲೆಂಜಸ್. ಎಲ್ಲರ ಅಭಿಪ್ರಾಯವನ್ನು ಪಡೆದು ಅವರು ತಮ್ಮ ವರದಿಯನ್ನು ವರಿಷ್ಠ ನಾಯಕರಿಗೆ ಕೊಡಬೇಕು. ವರಿಷ್ಠ ನಾಯಕರಿಗೆ ಕೊಟ್ಟ ಮೇಲೆ ಅಮಿತ್ ಶಾ ಏನಿದ್ದಾರೆ ಅವರು ಮೋದಿಯವರು ಈ ಬಗ್ಗೆ ತೀರ್ಮಾನ ತೆಗೆದುಕೋಬೇಕು. ಬಹುಮಟ್ಟಿಗೆ ಯಡಿಯೂರಪ್ಪ ಪದಚ್ಯುತಿಗೆ ಯಾರು ಒತ್ತಡ ಹೇರ್ತಾ ಇದ್ದಾರೆ ಅವರಂತೂ ಪವರ್ಫುಲ್ ಆಗಿರುವುದು ನಿಜ. ಅವರ ಒತ್ತಡ ಜಾಸ್ತಿ ಆಗ್ತಾನೆ. ಆದ್ದರಿಂದ BJPಗೆ ಇದು ನುಂಗಲಾರದ ತುತ್ತು ಅಂತ ನನಗೆ ಅನಿಸುತ್ತೆ. ಇನ್ನು ಎರಡನೇ ವಿಚಾರ, ನಾನು ಇವತ್ತು ಮಾತನಾಡ್ತಾ ಇರೋದು ಉತ್ತರ ಪ್ರದೇಶ ರಾಜಕಾರಣದ ಬಗ್ಗೆ. ಉತ್ತರ ಪ್ರದೇಶ ಭಾರತೀಯ ಜನತಾ ಪಕ್ಷಕ್ಕೆ ಅದು ಒಂದು ರೀತಿಯ ಕಬ್ಬಿಣದ ಕಡಲೆ ಆಗಿದೆ ಅಂದರೂ ಅತಿಶಯೋಕ್ತಿ ಅಲ್ಲ. ಅಲ್ಲಿ ಪರಿಸ್ಥಿತಿಯನ್ನು ಸುಧಾರಿಸುವುದು ಹೇಗೆ ಅನ್ನೋದೇ ಕೇಂದ್ರ ವರಿಷ್ಠರ ಮುಂದಿರುವ ಬಹುದೊಡ್ಡ ಸವಾಲು. ಇನ್ನು ಒಂದು ವರ್ಷದಲ್ಲಿ ಚುನಾವಣೆ ಬರುತ್ತೆ. ಆ ಚುನಾವಣೆ ಬರುವ ಒಳಗಡೆ ಏನು ಈ ಸರ್ಕಾರದ ಇಮೇಜ್ ಏನಿದೆ ಉತ್ತರ ಪ್ರದೇಶ, ಆ ನಾಶವಾದ ಇಮೇಜನ್ನು ಮತ್ತೆ ಸರಿಪಡಿಸುವುದು ಹೇಗೆ ಅಂಥೇಳಿ ಮೋದಿಯವರು ತಲೆ ಕೆಡಿಸ್ಕೊಂಡಿದ್ದಾರೆ, ಅಮಿತ್ ಶಾ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ತಲೆ ಕೆಡಿಸಿದೆ. ಆ ಎಕ್ಸರ್ಸೈಸ್ ಪ್ರಾರಂಭ ಮಾಡಿದೆ. ಅಂದರೆ ಯೂಸ್ವಲಿ BJP ಏನು ಮಾಡುತ್ತೆ ಅಂದರೆ, ಯಾವ ರಾಜ್ಯದಲ್ಲಿ ಚುನಾವಣೆ ಬರುತ್ತೋ ಸುಮಾರು ಒಂದು ವರ್ಷ ಮೊದಲೇ ಅಲ್ಲಿ ಆ್ಯಕ್ಟಿವಿಟೀಸನ್ನು ಪ್ರಾರಂಭ ಮಾಡುತ್ತೆ. ಮತದಾರನ ಸೆಳೆಯೋದಕ್ಕೆ ಬೇಕಾದಂಥ planning, everything they will do. ಯಾವ್ಯಾವ ನಾಯಕರನ್ನು ಎಳ್ಕೋಬೇಕು, ಹ್ಯಾಂಗೆ ಎಳ್ಕೋಬೇಕು, ಯಾವ ಆಮಿಷವನ್ನು ಒಡ್ಡಬೇಕು, ಇಂಥದ್ದನ್ನೆಲ್ಲ ಭಾಳ ಸಿಸ್ಟಮೆಟಿಕ್ಕಾಗಿ BJP ಮಾಡುತ್ತೆ. ಸೊ ಅದರಿಂದ ಉತ್ತರ ಪ್ರದೇಶವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದ BJP ಈ ಕೆಲಸವನ್ನು ಪ್ರಾರಂಭ ಮಾಡಿದೆ. ಅದಕ್ಕೆ ಲೇಟೆಸ್ಟಾಗಿ ಜಿತಿನ್ ಪ್ರಸಾದ್ ಅವರನ್ನು, ಬ್ರಾಹ್ಮಣ ನಾಯಕರು ಅವರನ್ನು BJPಗೆ ತೆಗೆದುಕೊಂಡಿದ್ದು. ಅದು ಸುಮ್ಮನೆ ಅಲ್ಲ, ನಾನು ನಿನ್ನೆನೇ ಹೇಳಿದಾಗ ಬೇಸರದಲ್ಲಿರುವ ಬ್ರಾಹ್ಮಣರು ಏನೋ ನಿಯರ್ಲಿ 13% UPಯಲ್ಲಿದ್ದಾರೆ, ಅವರನ್ನು ಸಮಾಧಾನಪಡಿಸುವ ಯತ್ನವನ್ನು ಪ್ರಾರಂಭ ಮಾಡಿದ್ದಾರೆ. ಸೊ ಬ್ರಾಹ್ಮಣರಿಗೆ ಠಾಕೂರರಾಗಿರುವ ಯೋಗಿ ಆದಿತ್ಯನಾಥ್ ಮೇಲೆ ತುಂಬ ಸಿಟ್ಟಿದೆ. ಸೊ ಈ ಸಿಟ್ಟನ್ನು ಸರಿಪಡಿಸುವ ಯತ್ನ ಮಾಡ್ತಾರೆ. ಅದರ ಜೊತೆಗೆ ಕೇವಲ ಬ್ರಾಹ್ಮಣರಿಗೆ ಮಾತ್ರ ಸಿಟ್ಟಲ್ಲ, ಪ್ರಧಾನಿ ಅವರಿಗೂ ಕೂಡ ಅವ್ರ ಮೇಲೆ ಬೇಸರ ಇದೆ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯೋಗಿ ಆದಿತ್ಯನಾಥ್ ಅವರ ಬೆನ್ನಿಗೆ ನಿಂತಿದೆ. ಇದು ಬಹುದೊಡ್ಡ ಸಮಸ್ಯೆಯಾಗಿದೆ. ಆದರೆ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅನ್ನಿಸ್ತಾ ಇರೋದು, ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ ವರ್ಷ ಬರುವ ಚುನಾವಣೆಯಲ್ಲಿ ಗೆಲ್ಲೋದು ಕಷ್ಟ ಅಂತ. UP ಏನಾದರೂ ಕಳೆದುಕೊಂಡ್ರೆ ದೆಹಲಿಯ ಗದ್ದುಗೆಯನ್ನು ಕಳೆದುಕೊಂಡಂತೆ. ದೆಹಲಿಯ ಗದ್ದುಗೆ ಬೇಕು ಅಂದರೆ UP ಗದ್ದುಗೆಯನ್ನು ಹಿಡಿಲೇಬೇಕು. ಇದು ಬಹಳ ಸರಳವಾದ ಲೆಕ್ಕಾಚಾರ. ಆದ್ದರಿಂದ UP ಗದ್ದುಗೆಯನ್ನು ಹಿಡಿದುಕೊಳ್ಳೋದಕ್ಕೆ ಬಹಳ ತೀವ್ರತರವಾದ ಕಸರತ್ತನ್ನು ಪ್ರಾರಂಭ ಮಾಡಿದೆ. ಅದಕ್ಕೆ ಮೋದಿಯವರು ಏನು ಮಾಡ್ತಾರೆ ಅಂದರೆ, ಮೋದಿಯವರ ಆಪ್ತರಾಗಿರೋ ಅರವಿಂದ್ ಕುಮಾರ್ ಶರ್ಮಾ ಅವರ ಗುಜರಾತ್ ಕೇಡರ್ನ ಅಧಿಕಾರಿಯಾಗಿದ್ದವರು. ಮೋದಿಯವರು ಏನು ಗುಜರಾತ್ ಮುಖ್ಯಮಂತ್ರಿ ಆದ ಕಾಲದಿಂದ ಮೋದಿಯವರ ಜೊತೆಗೆ ಇದ್ದವರು. ಅವರನ್ನು ಈಗಾಗಲೇ ಉತ್ತರ ಪ್ರದೇಶಕ್ಕೆ ಕಳಿಸಲಾಗಿದೆ. ವಾರಣಾಸಿಯ ಇನ್ಚಾರ್ಜ್ ಆಗಿದ್ದಾರೆ ಅವರು. ಪ್ರಧಾನಿಯವರು ಏನು ವಾರಣಾಸಿ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಿದ್ದಾರೆ, ಆ ಕ್ಷೇತ್ರದ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಿರುವವರು ಈ ಅರವಿಂದ್ ಕುಮಾರ್ ಶರ್ಮಾ. ಮೋದಿ ಮತ್ತು ಅವರ ಆಪ್ತ ವಲಯದ ಪ್ರಕಾರ ಅರವಿಂದ್ ಕುಮಾರ್ ಶರ್ಮಾ ಅವರನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ಅಟ್ಲೀಸ್ಟ್ ಪವರ್ಫುಲ್ ಖಾತೆನಾದರೂ ಕೊಡಬೇಕು. ಆಗ ಎರಡು ರೀತಿಯ ಪರಿಣಾಮಗಳಾಗ್ತವೆ. ಒಂದು, ಆಡಳಿತ ಸುಧಾರಣೆಯಾಗುತ್ತೆ. ಎರಡು, ಬೇಸರದಲ್ಲಿರುವ ಬ್ರಾಹ್ಮಣರನ್ನು ಸಮಾಧಾನ ಪಡಿಸಿದಂತಾಗತ್ತೆ ಅನ್ನುವ ಆಲೋಚನೆ ಮೋದಿ ಮತ್ತು ಅಮಿತ್ ಶಾ ಅವರಿಗಿದೆ ಅನ್ನಲಾಗಿದೆ. ಆದರೆ ಅರವಿಂದ್ ಕುಮಾರ್ ಶರ್ಮಾ ಅವರನ್ನು ತೆಗೆದುಕೊಳ್ಳುವುದಕ್ಕೆ ಯೋಗಿ ಆದಿತ್ಯನಾಥ್ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಉಪಮುಖ್ಯಮಂತ್ರಿ ಸ್ಥಾನ ಕೊಡೋದು ಹೋಗಲಿ, ಅವ್ರನ್ನ ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ಳೋದಕ್ಕೆ ಅವರು ಸಿದ್ಧರಿಲ್ಲ ಅನ್ನುವ ಮಾತಿದೆ. ಏನೋ 2 ದಿನಗಳ ಕಾಲ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದ ಅಂಥ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪಕ್ಷದ ಅಧ್ಯಕ್ಷ ನಡ್ಡಾ ಅವ್ರ ಜೊತೆ ಮಾತುಕತೆ ನಡೆಸಿದರು. ಅದರಂತೆ ಅಮಿತ್ ಶಾ ಅವ್ರ ಜೊತೆ ಮಾತನಾಡಿದ್ರು. ಲೇಟರ್ ಸ್ಟೇಜ್ನಲ್ಲಿ ಅವರು ಮಾತನಾಡಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆ. ಆದರೆ ಈ ಮೂರು ಮೀಟಿಂಗ್ಗಳಲ್ಲಿ ಏನಿದೆ, ನಿರೀಕ್ಷಿತ ಫಲವನ್ನು, ಫಲಿತಾಂಶವನ್ನು ನೀಡಿಲ್ಲ ಅನ್ನುವ ವರದಿಗಳು ಕೂಡ ಬರ್ತಿವೆ. ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಯಾವ ಮೂಮೆಂಟಿಗೆ ಬೇಕಾದರೂ ಅದು ಅನೌನ್ಸ್ಮೆಂಟ್ ಬರ್ಬೋದು, ಇನ್ನೊಂದು ಆಗ್ಬೋದು. ಆದರೆ ನೀವು ಸಚಿವ ಸಂಪುಟದ ವಿಸ್ತರಣೆನೇ ಆಯಿತು, ಇನ್ನೊಂದು ಆಯಿತು ಅಂತೇಳಿ, ಆದರೆ ಯೋಗಿ ಮತ್ತು ಮೋದಿ ನಡುವೆ ಪ್ಯಾಚಪ್ ಏನಿದೆ ಅದು ಆಗತ್ತಾ ಅಂತ. ಯೋಗಿ ಮೋದಿಯವರ ಮಾತನ್ನು ಕೇಳದೇನೆ ಇದ್ದರೆ ಏನಾಗುತ್ತೆ, ಮಾತು ಕೇಳಿದರೆ ಏನಾಗುತ್ತೆ? ಸೊ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆದರೆ ಈ ಸಂಬಂಧ ಸಚಿವ ಸಂಪುಟದ ವಿಸ್ತರಣೆ ಒಂದು ಕಡೆ ಆಗುತ್ತೋ ಬಿಡುತ್ತೋ, ಅರವಿಂದ್ ಕುಮಾರ್ ಬರ್ತಾರೋ ಇಲ್ವೋ, ಬಂದರೋ ಇವತ್ತೇ ಬಂದರು ಅಂತ ಇಟ್ಕೊಳ್ಳಿ, that is different issue. ಆದರೆ ಈ ಹಳಸಿದ ಸಂಬಂಧ ಯೋಗಿ ಮತ್ತು ಮೋದಿದಿದೆಯಲ್ಲ, ಅದು ಸುಧಾರಿಸುತ್ತಾ? ಅದಕ್ಕೆ ಬೇಕಾದ ಮಾರ್ಗಗಳು ಯಾವುದು, ಇಬ್ಬರು ಮರಿತಾರ ಅನ್ನುವ ಬಹುಮುಖ್ಯವಾದ ಪ್ರಶ್ನೆ ಇದೆ. ಇನ್ನು ನಾನು ಇವತ್ತಿನ ಮೂರು ಪ್ರಮುಖ ಸುದ್ದಿಗಳ ಕೊನೆಯ ಸುದ್ದಿಗೆ ಬರ್ತೀನಿ. ಅದು ಬೆಂಗಳೂರಿನ ವೇಶ್ಯೆಯರ ಸ್ಥಿತಿಗತಿ. ಇದಕ್ಕೆ ಸಂಬಂಧಿಸಿದ ವರದಿಯೊಂದನ್ನು ನಾನು ಆಂಗ್ಲ ಮಾಧ್ಯಮವೊಂದರಲ್ಲಿ ಓದ್ತಾ ಇದ್ದೆ. ಬಹುತೇಕ ಬೆಂಗಳೂರಿನ ವೇಶ್ಯೆಯರು ಅತಿ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ ಅಂತ ವರದಿ ಹೇಳುತ್ತೆ. ಈ ಎರಡನೇ ಕೋವಿಡ್ ಅಲೆ ಬಂದ ಮೇಲೆ ಬಹಳಷ್ಟು ಜನ ಬದುಕನ್ನು ನಿರ್ವಹಿಸುವುದಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ದಿನನಿತ್ಯ ಊಟಕ್ಕೆ ಅವರಿಗೆ ಯಾವ ದಾರಿನೂ ಇಲ್ಲದಂತಾಗಿದೆ. ಕೆಲವು ವೇಶ್ಯೆಯರಿಗೆ ಸಣ್ಣ ಪುಟ್ಟ ಮಕ್ಕಳುಗಳಿದ್ದಾರೆ, ಅವರಿಗೆ ಊಟ ಹಾಕೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಕಣ್ಣೀರಿನಲ್ಲಿ ಸ್ನಾನ ಮಾಡ್ತಿದ್ದಾರೆ ವೇಶ್ಯೆಯರು. ಈ ವೇಶ್ಯೆಯರೇನಿದ್ದಾರೆ ಒಂದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವುದರಲ್ಲಿ ಮಹತ್ವದ ಪಾತ್ರ ವಹಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವೇಶ್ಯರು ಇರುವುದರಿಂದಲೇ ಏನು ಬಾಲಕಿಯರ ಮೇಲಿನ ಅತ್ಯಾಚಾರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರ್ಬೋದು, ಮಹಿಳೆ ಮೇಲಿನ ಅತ್ಯಾಚಾರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರ್ಬೋದು. ಯಾಕೆಂದರೆ ಯಾರಿಗೆ ಕಾಮಾಸಕ್ತಿ ಇರುತ್ತೋ ಅವನೆಲ್ಲೋ ಹೋಗ್ತಾನೆ, ದುಡ್ಡು ಕೊಡ್ತಾನೆ, ಬರ್ತಾನೆ. ಅದು ಒಂದು ರೀತಿಯ ಸೇವೆ ಅಂತ ನಂಬಿದ್ದೆವು ನಾವು. ಆ ಕಾರಣಕ್ಕೆ ಸಮಾಜದ ಸ್ವಾಸ್ಥ್ಯ ಕಾಪಾಡ್ಕೊಂಡು ಬರಲಾಯಿತು. ಆದ್ದರಿಂದ ನನಗೆ ಎಷ್ಟೋ ಸಂದರ್ಭದಲ್ಲಿ ಹೇಳೋದಿದೆ, ಈ ಬೆಂಗಳೂರಂಥ ನಗರದಲ್ಲಿ ಒಂದು ರೆಡ್ ಲೈಟ್ ಏರಿಯಾ ಬೇಕು ಅಂತ, ಅವರ ಆರೋಗ್ಯವನ್ನು ಕಾಪಾಡುವಂಥದ್ದು, ಅದ್ರ ಮೇಲೆ ನಿಗಾ ಇಡುವಂಥ. ಯಾಕಂದರೆ ಇಂಥ ಕ್ರಿಯೆಗಳಿದೆ, ವೇಶ್ಯಾವಾಟಿಕೆ ಅನ್ನೋದು ಇದೆಯಲ್ಲ, ಅದು ಮನುಷ್ಯ ಹುಟ್ಟಿದ ಕಾಲದಿಂದ ಇದೆ, ಅದು ಇನ್ನೂ ಇರುತ್ತೆ. ಯಾರು ಕೂಡ ಅದನ್ನು ತಪ್ಪಿಸುವುದಕ್ಕೆ ಸಾಧ್ಯ ಇಲ್ಲ. ಅದು ಮನಸ್ಸಿನ ಮನಸ್ಥಿತಿ, ಕಾಮವಾಂಛೆ ಅಂತಾರೆ, ಅದೊಂದು ಆಸೆ. ಆದ್ದರಿಂದ ಆಸೆ ಸಂದರ್ಭದಲ್ಲಿ ಅದನ್ನು, ಆ ಆಸೆಯನ್ನು ಈಡೇರಿಸಿಕೊಳ್ಳುವ ವ್ಯವಸ್ಥೆ ಇಲ್ಲದಿದ್ದರೆ ಸಮಾಜ ಕೆಟ್ಟು ಹೋಗ್ಬಿಡುತ್ತೆ. ಆವಾಗ ಕುಟುಂಬದ ಹೆಣ್ಣು ಮಕ್ಕಳು ಕೂಡ ರಸ್ತೆಯಲ್ಲಿ ಹೋಗಬಾರದ ಸ್ಥಿತಿ ನಿರ್ಮಾಣ ಆಗ್ಬೋದೇನೋ. ಈಗ ಎಲ್ಲ ಇಂಥ ವೇಶ್ಯಾವಾಟಿಕೆ ಇದ್ದರೂ ಕೂಡ ಅತ್ಯಾಚಾರದ ಪ್ರಕರಣಗಳು ಹೆಚ್ಚಾಗ್ತವೆ. ಆದ್ದರಿಂದ ವೇಶ್ಯಾವಾಟಿಕೆಯನ್ನು ಕಾನೂನುಬದ್ಧ ಮಾಡಿದರಾದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಅಂತ ನನಗೆ ಅನಿಸಿದ್ದನ್ನು ತಮ್ಮ ಜೊತೆ ಹಂಚ್ಕೋತಿದ್ದೀನಿ. ಆದರೆ ಸರ್ಕಾರ ಈ ವೇಶ್ಯೆಯರ ನೆರವಿಗೆ ನಿಲ್ಲಬೇಕು. ಮಡಿವಂತಿಕೆಯನ್ನು ಬಿಟ್ಟು ಎಲ್ಲರಿಗೂ ಪ್ಯಾಕೇಜ್ ಕೊಡುವಂಥ ಯಡಿಯೂರಪ್ಪನವರು ಈ ವೇಶ್ಯೆಯರಿಗೂ ಕೂಡ ಒಂದು ಪ್ಯಾಕೇಜನ್ನು ಘೋಷಿಸಬೇಕು. ಅಟ್ಲೀಸ್ಟ್ ಒಂದು ತಿಂಗಳ ಕಾಲ ಅವರು ಊಟ ಮಾಡುವಂತೆ ಆಗಬೇಕು. ಈಗ ಕೆಲವು ಸ್ವಯಂ ಸೇವಾ ಸಂಸ್ಥೆಗಳು ಮುಂದೆ ಬಂದಿವೆ ಅನ್ನುವ ವರದಿ ಇದೆ. ಹಾಗೆಯೇ ಅವರು ಬಂದುಬಿಟ್ಟು ಇಂಥವರಿಗೆ ಆಹಾರ ಧಾನ್ಯವನ್ನು ಒದಗಿಸಿದ್ದಾರೆ. ನಾನು ಯಾರೋ ನನ್ನ ಬೇಕಾದವರೊಬ್ಬರು ನನಗೆ ಒಂದು ಕಥೆಯನ್ನು ಹೇಳ್ತಾ ಇದ್ದರು. ಅದು ಕೂಡ ಒಬ್ಬ ವೇಶ್ಯೆ ಇದು. ಅವಳು ತನ್ನ ದುಃಖದ ಕಥೆಯನ್ನು ಹೇಳಿಕೊಂಡಿದ್ದು. ಆಕೆ ತಾನು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತೇನೆ ಅಂತ ಹೇಳ್ತಾ ವೇಶ್ಯಾವಾಟಿಕೆ ಮಾಡ್ತಿದ್ಲಂತೆ. ಈಗ ಗಾರ್ಮೆಂಟ್ ಪ್ರಾರಂಭ ಆಗಿದೆ, ಇವಳು ಕೆಲಸಕ್ಕೆ ಹೋಗ್ತಿಲ್ಲ. ಆಗ ಮನೆಯವ್ರು ಕೇಳಿದ್ರಂತೆ, ಗಾರ್ಮೆಂಟ್ ಪ್ರಾರಂಭ ಆಗಿದೆ ಮತ್ತೆ ಯಾಕೆ ಹೋಗ್ತಿಲ್ಲ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡೋರು? ಹೇಳುವಾಗಿಲ್ಲ ನೋಡಿ, ಸಮಾಜ ಬೇರೆ ರೀತಿ ನೋಡುತ್ತೆ, ತುಚ್ಛೀಕಾರದಿಂದ ನೋಡುತ್ತೆ. ಆದ್ದರಿಂದ ಆಕೆ ನಾನು ವೇಶ್ಯಾವಾಟಿಕೆ ಮಾಡ್ತಿದ್ದೆ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ? ಆಕೆ ಇಲ್ಲ, ನನ್ನನ್ನು ತೆಗೆದು ಹಾಕ್ಬಿಟ್ಟಿದ್ದಾರೆ ಕೆಲಸದಿಂದ ಅಂತ ಹೇಳಿದಂತೆ. ಆವಾಗ ಮನೆಯಲ್ಲಿರುವ ಹೊಟ್ಟೆಗಳಿವೆಲ್ಲ ಸುಮ್ಮನಿರ್ತವ, ರೋಧಿಸ್ತವೆ, ಅಳುತ್ತವೆ. ಸೊ ಆದ್ದರಿಂದ ಇವರತ್ತವು ಕೂಡ ಒಂದು ಮಾನವೀಯ ದೃಷ್ಟಿಯಿಂದ ನೋಡಬೇಕಾದ ಅನಿವಾರ್ಯತೆ ಇದೆ. ಇವರಿಗೆ ಅಟ್ಲೀಸ್ಟ್ ಸರ್ಕಾರ ಪ್ಯಾಕೇಜನ್ನು ಘೋಷಣೆ ಮಾಡಲಿ, ಅವರು ಬದುಕು ನಿರ್ವಹಿಸುವಂತೆ ಆಗಲಿ, ವೇಶ್ಯೆಯರೊಂದು ತುಚ್ಛೀಕರಿಸುವ ಮನಸ್ಥಿತಿ ಹೋಗಲಿ ಅಂತ ಆಶಿಸ್ತಾ ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.